ತೋರಿಸ್ತಾನ ನನ್ನ ಮಗನ. ನಾ ಎರಡು ಮಂದಿ ಅರ್ಧನಂತಾನೆ.
ಮೊದಲು ಗುಡಿಸಲು ಮನೆಯಲ್ಲಿ ಇದ್ವು. ಮನೆ ಕಟ್ಟಬೇಕು ಅಂತ ಕನಸಿತ್ತು. ಹೀಗಾಗಿ ದುಡಿದು ಮನೆ ನಿರ್ಮಾಣ ಮಾಡ್ತಾ ಇದ್ದೆ. ಜೊತೆಗೆ ತಮ್ಮನಿಗೆ ಶಿಕ್ಷಣ ಕೊಡಿಸೋ ಜವಾಬ್ದಾರಿ ಹೊತ್ತಿದ್ದ. ಜನವರಿ 7, 2014ರಂದು ರಾತ್ರಿ ನನ್ನ ಕರೆದು ಊಟ ಮಾಡಿದ್ದೀನಿ. ನಾನು ಮಗ ಊಟ ಮಾಡಿದ್ದೇವೆ. ಬಳಿಕ ಹೋಗಿ ಬರೋದಾಗ ಹೋಗಿದ್ದಾನೆ. ಆದ್ರೆ ಕಟೌಟ್ ಕಟ್ಟುವಾಗ ವಿದ್ಯುತ್ ತಗಲು ಸಾವನ್ನಪ್ಪಿದ್ದಾನೆ.
ಯಾರು ತೋರಿಸ್ತಿದ್ದಿಲ್ಲ ನನ್ನ ಮಗನ. ಯಪ್ಪ.
ನನ್ನ ಸಣ್ಣ ಮಗ ಓಡಿ ಬಂದು ಅಣ್ಣನಿಗೆ ಹೀಗಾಗಿದೆ ಎಂದಾಗ್ಲೇ ಗೊತ್ತಾಗಿದೆ. ಪ್ರತಿ ವರ್ಷ ನಟ ಯಶ್ ಬರ್ತ್ಡೇ ಮಾಡ್ತಾ ಇದ್ರು. ಆದ್ರೆ ಈ ವರ್ಷ ಸರ್ಪ್ರೈಸ್ ಕೊಡಬೇಕು ಅಂತ ಬೃಹತ್ ಕಟೌಟ್ ಹಾಕ್ತಾ ಇದ್ರು. ಮನೆ ನಿರ್ಮಾಣ ಮಗನ ಕನಸಾಗಿತ್ತು. ಮೃತ ಬಳಿಕ ನಟ ಯಶ್ 5 ಲಕ್ಷ ಪರಿಹಾರ ನೀಡಿದ್ರು. ಯಶ್ ಅವರ ನೀಡಿದ ಸಹಾಯದಿಂದ ಮನೆ ನಿರ್ಮಾಣ ಪೂರ್ಣ ಆಗಿದೆ. ಆದ್ರೆ ಹನುಮಂತ ಒಂದಿನಾನು ಈ ಮನೆಯಲ್ಲಿ ವಾಸ ಮಾಡಲಿಲ್ಲ ಅಂತ ಗೋಳಾಡಿದ್ರು. ಮಗನ ಕನಸಿನ ಮನೆಯಲ್ಲಿ ಯಶ್ ಅವರ ಸಹಾಯದಿಂದ ಬಾಳ್ತಾ ಇದ್ದೀವಿ ಅಂತ ತಾಯಿ ಕಣ್ಣೀರ್ ಹಾಕಿದ್ದಾರೆ.
ನನ್ನ ಮಗನ ನಾನು ಅವಾಗ ಚಂದ ನೋಡ್ಬೇಕು ಅಂತ ಹೇಳ್ದೇನ, ಅವನ ಮೇಲೆ ನೀ ತೋರ್ಸಂದೇನ ನನ್ನ ಮಗನ. ನಮ್ಮ ಅಣ್ಣಂದು ಬೇಡ ನೀನ ನಾನು ಬಂದೇನ ನನ್ನ ಮಗನ.